ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿ ಸದ್ಯ ಮಧ್ಯಂತರ ಜಾಮೀನು ಪಡೆದುಕೊಂಡಿರುವ ನಟ ದರ್ಶನ್ ಸೇರಿದಂತೆ ಆರು ಜನ ಆರೋಪಿಗಳ ಬೇಲ್ ಭವಿಷ್ಯ ಇಂದು ಹೈಕೋರ್ಟ್ನಲ್ಲಿ ನಿರ್ಧಾರವಾಗಲಿದೆ. ಹಲವಾರು ದಿನಗಳಿಂದ ವಿಚಾರಣೆ ನಡೀತಾ ಇದ್ದು, ಈ ದಿನವೂ ಸಹ ನಟ ದರ್ಶನ್, PavitraGowda ಸೇರಿದಂತೆ ಆರು ಜನ ಆರೋಪಿಗಳ ಜಾಮೀನು ಅರ್ಜಿಯ ವಿಚಾರಣೆಯನ್ನ ನ್ಯಾಯಾಲಯ ನಡೆಸಲಿದೆ. ಆರೋಪಿಗಳಾದ ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್ ಎಂಬುವವರ ಜಾಮೀನು ಅರ್ಜಿಯ ವಿಚಾರಣೆಯೂ ಕೂಡ ಇಂದು ನಡೆಯಲಿದೆ.
ನಟ ದರ್ಶನ್ ರೆಗ್ಯುಲರ್ ಜಾಮೀನು ನಿರೀಕ್ಷೆಯಲ್ಲಿದ್ದಾರೆ. ಈಗಾಗಲೇ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಸರ್ಜರಿ ಮಾಡಿಸಿಕೊಳ್ಳೋದಕ್ಕೂ ಸದ್ಯ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಇನ್ನೇನು ಮಧ್ಯಂತರ ಜಾಮೀನು ಅಂತ್ಯವಾಗಲು ಕೆಲ ದಿನಗಳು ಮಾತ್ರ ಬಾಕಿ ಇದ್ದು, ಏನಾಗತ್ತೋ ಏನೋ ಅನ್ನೋ ಆತಂಕ ನಟ ದರ್ಶನ್ ಮತ್ತು ಕುಟುಂಬ ಸದಸ್ಯರಲ್ಲಿದೆ. ಈಗಾಗಲೇ ನಟ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಸರ್ಕಾರಿ ವಕೀಲರಾದ ಪ್ರಸನ್ನ ಕುಮಾರ್ ಅವರು ವಾದ ಮಂಡನೆಗೆ ಸಮಯ ಕೇಳಿದ್ದು, ಈ ದಿನ ಪ್ರತಿವಾದ ಮಾಡಿಸ್ತಾರಾ ಅನ್ನೋದು ಕುತೂಹಲ ಮೂಡಿಸುವಂತೆ ಮಾಡಿದೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಜಾಮೀನು ಸಿಗದಿದ್ರೆ ನಟ ದರ್ಶನ್ ಅವರ ಸಂಕಷ್ಟ ಡಬಲ್ ಆಗಲಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು ಹದಿನೇಳು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಅದರಲ್ಲಿ ನಟ ದರ್ಶನ್ ಅವರು ಈಗ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಿದ್ದಾರೆ. ನಟ ದರ್ಶನ್, PavitraGowda ಸೇರಿದಂತೆ ಒಟ್ಟು ಆರು ಆರೋಪಿಗಳ ಬೇಲ್ ಭವಿಷ್ಯ ಇಂದು ಹೈಕೋರ್ಟ್ನಲ್ಲಿ ನಿರ್ಧಾರವಾಗಲಿದೆ. ಹಲವಾರು ದಿನಗಳಿಂದ ವಿಚಾರಣೆ ನಡೀತಾ ಇದ್ದು, ಈ ದಿನವೂ ಸಹ ನಟ ದರ್ಶನ್, PavitraGowda ಸೇರಿದಂತೆ ಆರು ಜನ ಆರೋಪಿಗಳ ಜಾಮೀನು ಅರ್ಜಿಯ ವಿಚಾರಣೆಯನ್ನ ನ್ಯಾಯಾಲಯ ನಡೆಸಲಿದೆ. ಆರೋಪಿಗಳಾದಂತಹ ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್ ಎಂಬುವವರ ಜಾಮೀನು ಅರ್ಜಿಯ ವಿಚಾರಣೆಯು ಕೂಡ ಇಂದೇ ನಡೆಯಲಿದೆ. ಜಾಮೀನು ಅರ್ಜಿ ಪುರಸ್ಕೃತವಾಗತ್ತೋ ತಿರಸ್ಕೃತವಾಗತ್ತೋ ಅಂತ ಹೇಳಿ ದರ್ಶನ್ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಹಾಗೆ ಕುಟುಂಬಸ್ಥರು ಕೂಡ ಗೊಂದಲದಲ್ಲಿದ್ದಾರೆ. ನಟ ದರ್ಶನ್ ಅವರು ರೆಗ್ಯುಲರ್ ಜಾಮೀನು ನಿರೀಕ್ಷೆಯಲ್ಲಿದ್ದಾರೆ. ನಟ ದರ್ಶನ್ ಮಧ್ಯಂತರ ಜಾಮೀನಿನ ಮೇಲೆ ನಲವತ್ತೈದು ದಿನಗಳ ಕಾಲ ಹೊರಬಂದಿದ್ದಾರೆ. ಅದಕ್ಕೆ ಪ್ರಮುಖವಾದಂತಹ ಕಾರಣ ಅನಾರೋಗ್ಯ. ತಮಗೆ ಬೆನ್ನು ನೋವಿನ ಸಮಸ್ಯೆ ಇದೆ ಎನ್ನುವಂತಹ ಕಾರಣಕ್ಕಾಗಿ ಮಧ್ಯಂತರ ಜಾಮೀನನ್ನ ನಟ ದರ್ಶನ್ ಅವರು ಪಡೆದುಕೊಂಡಿದ್ದಾರೆ. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲೂ ಕೂಡ ನಟ ದರ್ಶನ್ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಆದರೆ ನಟ ದರ್ಶನ್ ಅವರು ಪ್ರಮುಖವಾಗಿ ಸರ್ಜರಿಯನ್ನ ಮಾಡಿಸ್ಕೊಳ್ಳೇಬೇಕು. ಸರ್ಜರಿಯನ್ನ ಮಾಡಿಸಿಕೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ನಟ ದರ್ಶನ್ ಅವರಿಗೆ ಸ್ಟ್ರೋಕ್ ಆಗುವಂತಹ ಸಂಭವವಿದೆ, ಹೆಚ್ಚಾಗಿದೆ ಅಂತ ಹೇಳಿ ದರ್ಶನ್ ಪರ ವಕೀಲರಾಗಿದ್ದಂತಹ ಸಿ ಬಿ ನಾಗೇಶ್ ಅವರು ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ದಾರೆ. ಒಟ್ಟು ನಲವತ್ತೈದು ದಿನಗಳ ಕಾಲ ಮಧ್ಯಂತರ ಜಾಮೀನನ್ನ ನಟ ದರ್ಶನ್ ಅವರಿಗೆ ಹೈಕೋರ್ಟ್ ನೀಡಿದೆ. ಈಗಾಗಲೇ ಮೂವತ್ತೈದಕ್ಕೂ ಹೆಚ್ಚು ದಿನಗಳನ್ನ ನಟ ದರ್ಶನ್ ಅವರು ಮಧ್ಯಂತರ ಜಾಮೀನನ್ನ ಅನುಭವಿಸಿದ್ದಾರೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ಫಿಸಿಯೋಥೆರಪಿ ಮಾಡಿಸ್ಕೊಂಡಿದ್ದಾರೋ ಹೊರತು ಇಷ್ಟು ದಿನಗಳಾದ್ರೂ ಕೂಡ ಸರ್ಜರಿಯನ್ನ ಮಾಡಿಸ್ಕೊಂಡಿಲ್ಲ. ಅದರ ಜೊತೆಗೆ ಪ್ರತಿ ವಾರವೂ ಕೂಡ ಕೋರ್ಟಿಗೆ ಅವರ ವೈದ್ಯಕೀಯ ತಪಾಸಣೆಯ ರಿಪೋರ್ಟ್ ಅನ್ನ ನೀಡಬೇಕು ಅಂತ ಹೇಳಿ ಹೈಕೋರ್ಟ್ ಹೇಳಿತ್ತು. ಅದನ್ನ ಕೂಡ ದರ್ಶನ್ ಆಗ್ಲಿ ದರ್ಶನ್ ಕುಟುಂಬದವರಾಗ್ಲಿ ಮಾಡಿಲ್ಲ. ಸರ್ಜರಿಯನ್ನ ಇಷ್ಟು ದಿನ ಆದ್ರೂ ಕೂಡ ಮಾಡಿಸ್ಕೊಂಡಿಲ್ಲ, ಸರ್ಜರಿಯನ್ನ ಮಾಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ನಟ ದರ್ಶನ್ ಹೇಳಿದ್ರು. ಆದ್ರೆ ಈಗ ಮಧ್ಯಂತರ ಜಾಮೀನು ಮುಗಿತಾ ಬರ್ತಾ ಇರುವಂತಹ ಹತ್ತಿರದಲ್ಲಿನೇ ನಟ ದರ್ಶನ್ ಅವರು ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಮಧ್ಯಂತರ ಜಾಮೀನು ಅಂತ್ಯವಾಗೋದಕ್ಕೆ ಕೆಲ ದಿನಗಳು ಮಾತ್ರ ಬಾಕಿ ಇದೆ. ಈ ಹೊತ್ತಿನಲ್ಲಿಯೇ ನಟ ದರ್ಶನ್ ಅವರು ಸರ್ಜರಿಯನ್ನ ಮಾಡಿಸಿಕೊಳ್ಳೋದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಒಂದೆಡೆ ಜಾಮೀನಿನ ಟೆನ್ಷನ್, ಇನ್ನೊಂದೆಡೆ ಚಾರ್ಜ್ ಶೀಟ್ನ ಟೆನ್ಷನ್, ಇನ್ನೊಂದೆಡೆ ಸರ್ಜರಿಯ ಟೆನ್ಷನ್, ಹೀಗೆ ಒಂದರ ಮೇಲೊಂದು ಟೆನ್ಷನ್ಗಳು ದರ್ಶನ್ ಹಾಗೂ ದರ್ಶನ್ ಅವರ ಕುಟುಂಬಸ್ಥರನ್ನ ಆವರಿಸಿದೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಜಾಮೀನು ಸಿಗದೇ ಇದ್ರೆ ನಟ ದರ್ಶನ್ ಅವರ ಸಂಕಷ್ಟು ದುಪ್ಪಟ್ಟಾಗಲಿದೆ.